ಆಗಿದೆ. ಏನು ಗುರು, ಬೆಳ ಬೆಳಗ್ಗೆನೆ ಆಕ್ಸಿಡೆಂಟು? ಓ, ಸರಿಯಾಗಿ ಗುದ್ದಿದ್ದಾರೆ ಗುರು. ಸ್ಟಾರ್ಟಿಂಗಲ್ಲೇ ಆಕ್ಸಿಡೆಂಟಾ? ನನ್ನ ಹೆಸರು ಬಂದು ಶಿವ ಅಂತ ಗುರು. ಸೊ ನಾನು ಬಂದು ಡ್ರೈವರು, ಟ್ರಿಪ್ ಡ್ರೈವ್ ಟ್ರಿಪ್ ಎಲ್ಲ ಹೊಡಿತಾ ಇರ್ತೀನಿ. ಸೊ ನಾವಿವತ್ತು MONSOON RIDEಗೆ ಹೋಗೋಕ್ಕೆ ಚಿಕ್ಕಮಂಗ್ಳೂರಿಗೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಸೋಲೋ ರೈಡಿಂಗ್ ಹೋಗ್ತಾ ಇದ್ದೀನಿ ನಾನು. ನನ್ನ ಡ್ಯೂಕ್ ಎತ್ಕೊಂಡು ಚಿಕ್ಕಮಂಗ್ಳೂರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. So Duke two Duke Super Duke ಇದು thousand two ninety C C.
ಊಟ ಅಲ್ಲ, ಒಂದ್ ಹೊತ್ತು ಊಟ, ರಾತ್ರಿ ಎಣ್ಣೆ ಇದ್ರೆ ಸಾಕು.
So full tank ಹೇಳಿದ್ದೀನಿ, ಫುಲ್ ಟ್ಯಾಂಕ್ ಮಾಡ್ತಾರೆ. ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕನ್ನಡದಲ್ಲಿ ಯಾರೂ ಈ ಥರ ಕಂಟೆಂಟ್ ಮಾಡಿಲ್ಲ. ಸೊ ನಾನು ಹೊಸ್ದಾಗಿ ಈ ಥರ ಕಂಟೆಂಟ್ ತಂದಿದ್ದೀನಿ. ಸೊ ನಿಮ್ಮ ಸೊ ಹಂಗೆ ಬರ್ತಾ ಬರ್ತಾ ಟೋಲ್ ಬಂದೇ ಬಿಡ್ತು ಗುರು. ಸೊ ಫ್ರೆಂಡ್ಸ್, ನನಗೆ ಟೋಲ್ ಕಟ್ಟೋಕೆ ಇಷ್ಟ ಇಲ್ಲ. ಸೊ ನಾನೇನು ಮಾಡ್ತೀನಿ ಅಂದರೆ, ಆ ಕಡೆ ಇರೋದು, ನಾನು ಈ ಕಡೆಯಿಂದ ಬಂದ್ಬಿಟ್ಟೆ ಯಾರಿಗೂ ಗೊತ್ತಿಲ್ದಿರಂಗೆ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಮಸ್ಕಾರ ಕರ್ನಾಟಕ ಎಲ್ಲರೂ, welcome back to my YouTube channel K F I Kannadiga. So ನನ್ನ ಹೆಸರು ಬಂದು ಶಿವ ಅಂತ ಗುರು. ಸೊ ನಾನು ಬಂದು ಡ್ರೈವರು,
ನಾ ಡ್ರೈವರ.
ಟ್ರಿಪ್ ಡ್ರೈವ್ ಟ್ರಿಪ್ ಎಲ್ಲ ಹೊಡಿತಾ ಇರ್ತೀನಿ. ಸೊ ಎಲ್ರಿಗೂ ನಮ್ಮ ಕಾಲ್ಪನಿಕ ಲೋಕಕ್ಕೆ ಸ್ವಾಗತ ಸುಸ್ವಾಗತ. ಸೊ ನಾವಿವತ್ತು MONSOON RIDEಗೆ ಹೋಗೋಕ್ಕೆ ಚಿಕ್ಕಮಂಗ್ಳೂರಿಗೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಸೋಲೋ ರೈಡಿಂಗ್ ಹೋಗ್ತಾ ಇದ್ದೀನಿ ನಾನು. ಸೊ ಇವತ್ತು ನನಗೆ ಕೆಲಸಕ್ಕೆ ರಜಾ ಇದೆ. ಸೊ ನನ್ನ ಡ್ಯೂಕ್ ಎತ್ಕೊಂಡು ಚಿಕ್ಕಮಂಗ್ಳೂರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಿಮ್ಗೆಲ್ರಿಗೂ ಗೊತ್ತಿರೋ ಥರ MONSOON ಸ್ಟಾರ್ಟ್ ಆಗಿದೆ ಗುರು. ಸೊ ನಾವು ಒಂದು MONSOON RIDE ಮಾಡಲೇಬೇಕಲ್ಲ. ಸೊ ನನ್ನ ಕಾಲ್ಪನಿಕ ದುನಿಯಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇದೇ ಥರ ಕಂಟೆಂಟ್ ಮುಂದೆ ಚಾನಲಲ್ಲಿ ಬರ್ತಾ ಇರುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಬೆಂಗಳೂರಲ್ಲೇ ಮಳೆ ಬರ್ತಿದೆ ಅಂದರೆ ಇನ್ನು ನಮ್ಮ ಚಿಕ್ಕಮಗಳೂರು ಕೇಳಬೇಕಾ, ಹೆವಿ ಮಳೆ ಇರುತ್ತೆ. ಸೊ ನನ್ನ ಹತ್ರ ಆಫ್ ರೋಡಿಂಗ್ ಗಾಡಿ ಇಲ್ಲ, ನನ್ನ ಹತ್ರ Duke thousand two ninety Super Duke ಇದೆ. ಸೊ ಅದರಲ್ಲೇ ಟ್ರೈ ಮಾಡೋಣ. ಸೊ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ.
ಗುರು, ನೀನ್ ಶುರು ಹಚ್ಕೋ.
ಫಸ್ಟು ನನ್ನ ಹತ್ರ ಇದೆ ಗುರು Duke two Duke Super Duke ಇದು
ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
thousand two ninety C C ಇದೆ ಡ್ಯೂಕಲ್ಲೇ. ಸೊ ನಾವಿವತ್ತು MONSOON RIDEಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡಿರೋದು. ಸೊ ಬನ್ನಿ ಬೈಕ್ ಎತ್ಕೊಂಡು ಹೋಗ್ಬಿಡೋಣ. ಅದಕ್ಕಿಂತ ಮುಂಚೆ ಗಾಡೀಲಿ ಪೆಟ್ರೋಲ್ ಸ್ವಲ್ಪ ಇದೆ. ಸೊ ಬನ್ನಿ ಪೆಟ್ರೋಲ್ ಬಂಕ್ ಹತ್ರ ಹೋಗೋಣ. ಸೊ ಪೆಟ್ರೋಲ್ ಬಂಕ್ ಇಲ್ಲೇನು ದೂರ ಇಲ್ಲ ಗುರು, ಸೊ ಇಲ್ಲೇ ಇದೆ ಗುರು. ಗ್ರೀನ್ ಸಿಗ್ನಲ್ ಬಿಟ್ಟಿದ್ರು ಹಿಂಗೆ ನಿಂತಿದ್ದಾರಲ್ಲ. ಸೊ ಇಲ್ಲೇನು ಗುರು ಆಕ್ಸಿಡೆಂಟ್ ಆಗಿದೆ. ಏನು ಗುರು ಬೆಳಗ್ಗೆ ಬೆಳಗ್ಗೆನೇ ಆಕ್ಸಿಡೆಂಟು. ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಆಕ್ಸಿ ಆಕ್ಸಿಡೆಂಟ್ ಸ್ಟಾರ್ಟ್ ಆಯ್ತಲ್ಲ ಗುರು, ಇದೇನು ಕತೆ?
ನಾವು ಕಾಲ ಕಳೆಯೋದಕ್ಕೆ ನಿಂಬೆಹಣ್ಣು ಕಳೆಯೋದಕ್ಕೆ ಕೇವಲ ಐದು ಸೆಕೆಂಡ್ ಮಾತ್ರ ಉಳ್ಕೊ. ಆಕ್ಸಿ ಆಕ್ಸಿಡೆಂಟ್ ಆಕ್ಸಿಡೆಂಟ್.
ಸರಿಯಾಗಿ ಗುದ್ದಿದ್ದಾರೆ ಗುರು, ಸ್ಟಾರ್ಟಿಂಗಲ್ಲೇ ಆಕ್ಸಿಡೆಂಟ್. ಇದೇನಿದು ಟ್ವಿಸ್ಟು? ಮೇಡಮ್, ನಿಮ್ಮಿಂದ ಏನಾದ್ರು ಆಕ್ಸಿಡೆಂಟ್ ಆಗಿದ್ದಾ?
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು.
ಓ, ನೀವಲ್ವಾ? ಹೆಡ್ಲೈಟ್ ಯಾಕೆ ಹೊಡಿತೀರಾ? ಆಫ್ ಮಾಡಿ. ಓಕೆ, ಗೊತ್ತಾಯ್ತು ನೀವಲ್ಲ ಅಂದರೆ. ಸೊ ಬನ್ನಿ ಗುರು, ನಮ್ಮ ಕೆಲಸ ಏನಿದೆ ನಾವು ನೋಡಿಕೊಂಡು ಬರೀ ಪೆಟ್ರೋಲ್ ಬಂಕ್ ಹತ್ರ ಹೋಗೋಣ.
चीटिंग करता है तू, cheating cheating cheating.
A few moments later.
So full tank ಹೇಳಿದ್ದೀನಿ, ಫುಲ್ ಟ್ಯಾಂಕ್ ಮಾಡ್ತಾರೆ.
तेरा घर इसमें चले जाएगा पूरा।
You. Have a nice journey.
ಇವಾಗ ಇದೇ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ದೆ. ಸೊ ಫುಲ್ ಟ್ಯಾಂಕ್ ಹಾಕ್ಸಿದ್ದೀನಿ ಗುರು. ಸೊ ಬನ್ನಿ, ಇವಾಗ ನಮ್ಮ ಗಾಡಿನ ಎತ್ಕೊಂಡು ಎಲ್ಲೂ ಸ್ಟಾಪ್ ಇಲ್ದಂಗೆ ನೋಡೋಣ. ಎಲ್ಲಾರ ಟೀ ಬ್ರೇಕ್ ಹಾಕಿದ್ರೆ ಹಾಕ್ತೀನಿ, ಇಲ್ಲ ಬಿಡ್ದಂಗೆ ಮಳೆ ಬರ್ತಾಯಿದೆ. ಸೊ ನಮಗೂ ಬೇಕಾಗಿರೋದಿದೆ ಮಾನ್ಸೂನ್ ರೈಡಿಗೆ ಮಾತ್ರ ಒಳ್ಳೆ ಮಳೆ ಆಗುತ್ತೆ ಇವತ್ತು. ಸೊ ಬನ್ನಿ ನಮ್ಮ ಗಾಡಿ ಎತ್ಕೊಂಡು.
A few moments later.
So ಅದಕ್ಕಿಂತ ಮುಂಚೆ ಚಾನಲ್ ಯಾರ್ಯಾರು ಹೊಸಬ್ರಿದ್ದೀರಾ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕನ್ನಡದಲ್ಲಿ ಯಾರೂ ಈ ಥರ ಕಂಟೆಂಟ್ ಮಾಡಿಲ್ಲ. ಸೊ ನಾನು ಹೊಸ್ದಾಗಿ ಈ ಥರ ಕಂಟೆಂಟ್ ತಂದಿದ್ದೀನಿ. ಸೊ ನಿಮಗೆಲ್ಲ ತುಂಬ ಎಂಟರ್ಟೈನ್ಮೆಂಟ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ ವೀಡಿಯೋ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ಸೊ ಇದೇನು ಗುರು, ಮಳೆ ಆಗಲೇ ನಿಂತ ಹೋಯ್ತಲ್ಲ. ಸಿ, ಇದೇನು ಗುರು, ಆವಾಗಿಂದ ಬರುತ್ತೆ ನಿಲ್ಲುತ್ತೆ, ಬರುತ್ತೆ ನಿಲ್ಲುತ್ತೆ. ಸೊ ನನಗಂತೂ ಚಿಕ್ಕಮಂಗ್ಳೂರಲ್ಲಿ ಕಂಟಿನ್ಯೂಸ್ ಮಳೆ ಬೇಕಪ್ಪ. ಸೊ ಮಾನ್ಸೂನ್ ಮಾನ್ಸೂನ್ ರೈಡ್ ಹಾಕೊಂಡು ಅಂತ ಅಂದ್ಬಿಟ್ಟು ಈ ಗಾಡಿ ಮೈಲೇಜ್ ಕೊಡೋದೇ ಕಡಿಮೆ. ಅದರಲ್ಲೂ ನಾನು ಇಲ್ಲಿಂದ ಚಿಕ್ಕಮಗಳೂರು ಹೋಗೋದಂದ್ರೆ ಸಿಕ್ಕಾಪಟ್ಟೆ ಮೈಲೇಜ್, ಸಿಕ್ಕಾಪಟ್ಟೆ ಪೆಟ್ರೋಲ್ ಖರ್ಚಾಗ್ಬಿಡುತ್ತೆ. ಇಷ್ಟೊಂದು ಖರ್ಚಾಕೋ ಬಂದ್ರೂ ಮಳೆ ಇಲ್ಲ ಅಂದರೆ ಬೇಜಾರಾಗ್ಬಿಡುತ್ತೆ. ಸೊ ಆದರೂ ಬನ್ನಿ, ಪರವಾಗಿಲ್ಲ. ನಮ್ಮ ಚಿಕ್ಕಮಗಳೂರು ಅಂತ ಒಳ್ಳೆ ಜಾಗನ ನೋಡೋಕೆ ಆದರೂ ಹೋಗೋಣ, ಮಳೆ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ. ಸೊ ಬನ್ನಿ, ಚಿಕ್ಕಮಗಳೂರು ಹೈವೇ ಹಿಡಿಯೋಣ. ಸೊ ನಾನು ಈ ಡ್ಯೂಕ್ ತಗೊಂಡು ಮೂರು ವರ್ಷ ಆಯಿತು. ಸೊ ಮೂರು ವರ್ಷದಿಂದ ಬರೀ ಹದಿಮೂರು ಸಾವಿರದ ನಾನ್ನೂರ ತೊಂಬತ್ತೇಳು ಕಿಲೋಮೀಟ್ರ್ ಅಷ್ಟೇ ಗುರು ಓಡಿರೋದು. ಸೊ ಯಾಕಂದರೆ ನಾನು ಆಲ್ಮೋಸ್ಟ್ ಬೇರೆ ಗಾಡಿಗಳ್ನ ಟ್ರಿಪ್ ಓಡಿಸ್ತಾ ಇರ್ತೀನಿ, ಲಾರಿ ಬಸ್ಸು ಅಂಥವನ್ನೇ ಓಡಿಸ್ತಾ ಇರ್ತೀನಿ, ಟಿ ಅಂಥವನ್ನ. ಸೊ ಈ ಟೂ ವೀಲರ್ನ ಜಾಸ್ತಿ ಓಡಿಸಲ್ಲ. ಸೊ ಇವತ್ತು ಏನೇ ಆಗಲಿ ಅಂದ್ಬಿಟ್ಟು, ರಜಾ ಇತ್ತು ಅಂದ್ಬಿಟ್ಟು ಮಾನ್ಸೂನ್ ರೈಡ್ ಮಾಡಲೇಬೇಕು ಅಂತ ಡ್ಯೂಕ್ ಎತ್ಕೊಂಡು ಬಂದಿದ್ದೀನಿ. ಸೊ ಒಳ್ಳೆ ರೋಡ್ ಸಿಕ್ತು, ಸರಿಯಾಗಿ ಬನ್ನಿ ಕ್ರೂಸ್ ಮಾಡೋಣ. ಸೊ ಹಂಗೆ ಬರ್ತಾ ಬರ್ತಾ ಟೋಲ್ ಬಂದೇ ಬಿಡ್ತು ಗುರು. ಸೊ ಟೂ ವೀಲರ್ ಟೋಲ್ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನೋಡಿ ಬನ್ನೋಣ, ನಾವು ಟೋಲ್ ಕಟ್ಟಿಸ್ಕೊಂತಾರೋ ಇಲ್ವಾ. ಸೊ ನಮ್ದು ಈ ಕಡೆ ಜಾಗ ಇರುತ್ತೆ ಅನ್ಕೋತೀನಿ, ಹೋಗ್ಬಿಡ್ಬೋದು ಅಂತ ಅನ್ಕೋತೀನಿ. ಸೊ ಇಲ್ಲ ಗುರು, ಮುಂದ್ಗಡೆ ಹಾಕೊಂತಾರೆ, ಟೋಲ್ ಕಟ್ಟಲೇಬೇಕಾಗುತ್ತೆ ಅನಿಸುತ್ತೆ. ಸೊ ನೋಡೋಣ ತಡೀರಿ.
ಸೊ ಫ್ರೆಂಡ್ಸ್, ನನಗೆ ಟೋಲ್ ಕಟ್ಟೋಕ್ಕೆ ಇಷ್ಟ ಇಲ್ಲ. ಸೊ ನಾನೇನು ಮಾಡ್ತೀನಿ ಅಂದರೆ, ಇಲ್ಲೊಂದು ಜಾಗ ಇದೆ ಹಂಗೆ ಅಲ್ಲಿ ಹೋಗ್ಬಿಡ್ತೀನಿ ಗುರು. ಸೊ ನಾನು ಸುಮ್ಮನೆ ಈ ಗೇಮಲ್ಲಿ ಮಾಡ್ತಾಯಿದ್ದೀನಿ, ನೀವು ರಿಯಲ್ ಲೈಫಲ್ಲೆಲ್ಲ ಹಿಂಗೆ ಮಾಡೋಕ್ಕೆ ಹೋಗಬೇಡಿ. ಸೊ ಈ ಗೇಮಲ್ಲಿ ಮಜಾ ಇರಲಿ ಅಂತ ನಾನು ಈ ಥರ ಮಾಡ್ತಾಯಿರೋದು. ಸೊ ಈ ಬ್ಯಾರಿಕೇಡ್ನ ಗುದ್ಕೊಂಡು ಹೋಗೋಣ. ಸೊ ಈ ಗೇಮ್ ಗುರು, ಇದು ರಿಯಲ್ ಲೈಫಲ್ಲ. ಸೊ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಟೋಲ್ ಕೊಟ್ಬಿಟ್ಟು ಹೋಗಿ.
ಯಾರ್ ನಿಮ್ಮ ಅಪ್ಪ ಕೊಡ್ತಾನೆ?
ನಾನು ಮಾಡಿದೆ ಅಂತ ಯಾರು ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿದ್ರಲ್ಲ ಗುರು ಹೆಂಗೆ ಎಸ್ಕೇಪ್ ಆದೆ ಅಂತ. ಟೋಲು ಆ ಕಡೆ ಇರೋದು, ನಾನು ಈ ಕಡೆಯಿಂದ ಬಂದ್ಬಿಟ್ಟೆ ಯಾರಿಗೂ ಗೊತ್ತಿಲ್ದಿರಂಗೆ. ಸೊ ಇದನ್ನ ನಿಧಾನಕ್ಕೆ ಈ ಬ್ಯಾರಿಕೇಡ್ನ ಇದು ಮಾಡ್ಕೊಳ್ದಿರಂಗೆ ಹೋಗ್ಬೇಕು. ಸೊ ಸುಮಾರು ಎಷ್ಟು ಒಂದು ನೂರು ಮೇಲೆ ಉಳಿಸಿದ್ದೀನಿ ಅಂತ ಅನ್ಕೋತೀನಿ. ಸೊ ಬನ್ನಿ, ಒಳ್ಳೆ ರೋಡ್ ಸಿಕ್ತು. ಮುಂದೆ ನಮ್ಮ ಕೆ ಎಸ್ ಆರ್ ಟಿ ಸಿನೂ ಹೋಯ್ತೈತೆ, ಸರಿಯಾಗಿ ಕ್ರೂಸ್ ಮಾಡೋಣ. ಸೊ ಇದೇನು ಗುರು ಇವತ್ತು ಇಷ್ಟೊಂದು ಟ್ರಾಫಿಕ್ ಇದೆ, ವೀಕೆಂಡ್ ಅಲ್ಲ ಗುರು, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ರೋಡ್ ನೋಡ್ತಾ ಇದ್ದೀರಾ ನೀವು, ಹೈವೇ. ಇವಾಗ ಒಂದು ಸ್ವಲ್ಪ ಖಾಲಿ ಆಯಿತು ಗುರು. ಸೊ ಮುಂದ್ಗಡೆ ನಮ್ಮ S R S travels. So ನಾನು ಬೆಳಗ್ಗೆ ಬೇಗ ಎದ್ದು ಬಂದಿದ್ದಕ್ಕೆ ಹೊಟ್ಟೆ ಹಸಿತೈತೆ ಗುರು. ಸೊ ಮುಂದ್ಗಡೆ ಯಾವುದೋ ರೆಸ್ಟೋರೆಂಟ್ ಇರಬೇಕು. ಸೊ ಮುಂದ್ಗಡೆ ನಾನು ಬ್ರೇಕ್ ಹಾಕಲೇಬೇಕು, ಯಾಕಂದರೆ ತಿಂಡಿ ಮಾಡಿಲ್ಲ ಇನ್ನು. ಸೊ ತಿಂಡಿ ಮಾಡ್ಕೊತ ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ. ಸೊ ಈ ಗ್ಯಾಪಲ್ಲಿ ಮಳೆನೂ ಸ್ಟಾರ್ಟ್ ಆಗಿಬಿಡ್ತು. ಸೊ ಇವಾಗ ನಾವು ರೆಸ್ಟೋರೆಂಟ್ಗೆ ಹೋಗಿ ಒಂದು ಸ್ಟಾರ್ಟ್ ಬ್ರೇಕ್ ಹಾಕಿ ನಿಮಗೆ ಸಿಗ್ತೀನಿ. ಸೊ ಪಾರ್ಕಿಂಗು ಪಾರ್ಕಿಂಗು ಎಲ್ಲ ಹಾಕೋದು ಗುರು ಗಾಡಿನ. ಸೊ ಆ ಕಡೆ ಐತೆ ಅನಿಸುತ್ತೆ ಪಾರ್ಕಿಂಗು. ಸೊ ನಾನು ಈ ಕಡೆ ಬಂದ್ಬಿಟ್ಟೆ, ತಡೀರಿ ನಿಧಾನಕ್ಕೆ ತಿರುಗಿಸ್ಕೊತೀನಿ. ಸೊ ನಾನು ಜಾಸ್ತಿ ಯಾವತ್ತೂ ರೋಡ್ ಸೈಡ್ ಊಟನ ಇಷ್ಟ ಬೀಳ್ತೀನಿ, ಯಾಕಂದರೆ ದುಡ್ಡು ಕಡಿಮೆ ಇರುತ್ತೆ, ಹೊಟ್ಟೆನೂ ತುಂಬುತ್ತೆ, ಹಾಗೂ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇಲ್ಲೆಲ್ಲ ಕ್ವಾಂಟಿಟಿನೂ ಕಡಿಮೆ ಇರುತ್ತೆ. ಸೊ ಅಲ್ಲಿ ಅಲ್ಲೆಲ್ಲ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ನಾನು ಜಾಸ್ತಿ ರೋಡ್ ಸೈಡ್ ಊಟನೇ ಇಷ್ಟ ಬೀಳೋದು. ಸೊ ಇವತ್ತು ಮುಂದೆ ಎಲ್ಲೂ ಜಾಗ ಸಿಕ್ಕಿಲ್ಲ, ಸೊ ಅದಕ್ಕೆ ಇಲ್ಲೇ ಹೊಟ್ಟೆ ಬೇರೆ ಹಸಿತೈತೆ ಅಂತ ಇಲ್ಲೇ ತಿಂಡಿ ಮಾಡ್ಕೊತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ರೋಡ್ ಸೈಡ್ ಊಟ ಇಷ್ಟ ಇದ್ದಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ತಿಂಡಿ ಆದಮೇಲೆ ಸಿಗ್ತೀನಿ. ಸೊ ತಿಂಡಿ ಆದಮೇಲೆ ಸಿಗೋಣ ಅಂತ ಅಂದ್ಕೊಂಡೆ. ಸೊ ಮಳೆ ಜಾಸ್ತಿ ಜೋರಾಯಿತು, ಸೊ ಅದಕ್ಕೆ ಇಲ್ಲೇ ನಿಂತಿದ್ದೀನಿ. ಸೊ ಸೊ ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ, ಸೊ ಅದಕ್ಕೆ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ಕಂಟೆಂಟ್ ಇಷ್ಟ ಆದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ take care, tata, bye bye from K A five Kannadiga.
ಇವನೇ story, screen play, dialogue, direction ಎಲ್ಲ ಇವನೇ ಸರ್.